ನನ್ನ ಹೆಸರು ಸತ್ಯಭಾಮ ಅಂತೇಳಿ. ಇವತ್ತೇನು ತಾವರೆಕೆರೆ ಗ್ರಾಮ ಪಂಚಾಯತಿಗೆ ಅಧ್ಯಕ್ಷ ಸ್ಥಾನಕ್ಕೆ ತೆರವಾದಂಥ ಅಧ್ಯಕ್ಷ ಸ್ಥಾನಕ್ಕೆ ಇವತ್ತು ನನ್ನ ತಾವರೆಕೆರೆ ಗ್ರಾಮ ಪಂಚಾಯತ್ ಸದಸ್ಯರು ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಅವರಿಗೆ ಮತ್ತೊಮ್ಮೆ ತುಂಬ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಏನು ಇವತ್ತು ನನ್ನ ಮೇಲೆ ಆತ್ಮವಿಶ್ವಾಸ, ಪ್ರೀತಿ, ಗೌರವ ಇಟ್ಟು ಈ ಒಂದು ಸ್ಥಾನಕ್ಕೆ ನನ್ನ ಆಯ್ಕೆ ಮಾಡಿದ್ದಾರೆ. ಅವರ ಇವತ್ತು ಹೆಂಗೆ ಬೆಂಬಲ ಕೊಟ್ಟಿದ್ದಾರೆ, ಮುಂದಕ್ಕೂ ನನ್ನ ಅವಧಿ ಇರೋವರೆಗೂ ಅದೇ ರೀತಿ ಬೆಂಬಲ ತೋರಿಸಿ, ನನ್ನ ಅಧಿಕಾರದಿರೋವರೆಗೂ ಅವ್ರು ಏನು ಮಾರ್ಗಸೂಚಿ ತೋರಿಸ್ತಾರೆ, ಆ ಮಾರ್ಗಸೂಚಿ ನಡೆಯಲ್ಲೇ ನಾನು ನಡೀತೀನಿ ಅಂತ ಹೇಳ್ತಾ, ಮತ್ತೊಮ್ಮೆ ನಮ್ಮ ತಾವರೆಕೆರೆ ಗ್ರಾಮ ಪಂಚಾಯತಿ ಎಲ್ಲ ಸದಸ್ಯರಿಗೂ ಅಭಿನಂದನೆಗಳು ಮತ್ತು ಧನ್ಯವಾದಗಳು. ಹಾಗೆ ನನ್ನ ಈ ಒಂದು ಸ್ಥಾನಕ್ಕೆ ಆಯ್ಕೆ ಮಾಡಿದಂಥ ನನ್ನೆಲ್ಲ ಗ್ರಾಮಸ್ಥರಿಗೂ ಹಾಗೂ ನನ್ನ ಅಭಿವೃದ್ಧಿ ಅಧಿಕಾರಿಗಳು ಕೂಡ ಈ ಒಂದು ಸಂದರ್ಭದಲ್ಲಿ ತುಂಬ ಹೃದಯ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ.
ನಮಸ್ಕಾರ, ನಾನು ತಾವರೆಕೆರೆ ಗ್ರಾಮ ಪಂಚಾಯಿತಿಯ ಸದಸ್ಯರಾದ TCS Kumar Naik. ಈ ಸಂದರ್ಭದಲ್ಲಿ ಮಾತಾಡೋಕ್ಕೆ ಏನು ಇಷ್ಟಪಡ್ತೀನಿ ಅಂದರೆ, ಏನು ತಾವರೆಕೆರೆ ಗ್ರಾಮ ಪಂಚಾಯಿತಿ ತೆರವಾಗಿದ್ದ ಅಧ್ಯಕ್ಷ ಸ್ಥಾನಕ್ಕೆ ನಮ್ಮ ತಾವರೆಕೆರೆಯ ಗ್ರಾಮದ 1ನೇ ವಾರ್ಡಿನ ಕುಮಾರಿ ಸತ್ಯಭಾಮ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅವರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಜೊತೆಗೆ ಯಾಕಪ್ಪ ನಾವು ಅವಿರೋಧವಾಗಿ ಆಯ್ಕೆ ಮಾಡಿದ್ದೀವಿ ಅಂದರೆ, ನಮ್ಮ ಹುಡುಗಿ ತುಂಬ ತಾವರೆಕೆರೆ ಬಗ್ಗೆ ಕಾಳಜಿ ಇಟ್ಕೊಂಡಿದೆ. ಅಭಿವೃದ್ಧಿ ಬಗ್ಗೆ ಒಂದೇನಾದರೂ ಅಭಿವೃದ್ಧಿ ಮಾಡಬೇಕು, ತಾವರೆಕೆರೆನ ಮಾದರಿ ಗ್ರಾಮ ಪಂಚಾಯಿತಿ, ಶಿರಾ ತಾಲೂಕಿನಲ್ಲಿ ಮಾದರಿ ಗ್ರಾಮ ಪಂಚಾಯಿತಿ ಮಾಡಬೇಕು ಅಂತ ಏನು ಧ್ಯೇಯ ಇಟ್ಕೊಂಡೈತೋ ಆ ಧ್ಯೇಯಕ್ಕೆ ನಾವೆಲ್ಲರೂ ಅವ್ರಿಗೆ ಬಲವನ್ನು ಕೊಟ್ಟು ತುಂಬ್ತೀವಿ. ಜೊತೆಗೆ ಏನು ಕೆಲಸ ಕಾರ್ಯಗಳು ಆಗಬೇಕು, ಜನಗಳಿಗೆ ಏನಾದ್ರು ಮೂಲಭೂತ ಸೌಕರ್ಯಗಳು ಒದಗಿಸ್ಬೇಕು ಅಂತ ನಾವೆಲ್ಲ ಅಂದ್ಕೊಂಡಿದ್ದೀವೋ, ಅದೇ ಥರ ನಾನು ಸತ್ಯಭಾಮ ಅವ್ರಿಗೆ ಹೇಳ್ತೀನಿ, ಯಾವುದೇ ಕಾರಣಕ್ಕೂ ಯಾರಿಗೂ ಅಂಜದೆ ಹೆದರದೆ ನೀವು ಧೈರ್ಯವಾಗಿ ನಿಮಗೆ ಈ ತಾವರೆಕೆರೆ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಪಥದತ್ತ ನೀವು ಕೊಂಡೊಯ್ಬೇಕು. ನಿಮಗೆಲ್ಲರೂ ಎಲ್ಲ ಏನು 20 ಜನ ಸದಸ್ಯರು ನಿಮಗೆ ಬೆನ್ನೆಲುಬಾಗಿ ನಾವು ಇರ್ತೀವಿ. ಜೊತೆಗೆ ಒಳ್ಳೆ ಕೆಲಸ ಮಾಡೋಕ್ಕೆ ಒಂದು ಆತ್ಮವಿಶ್ವಾಸನ ತುಂಬ್ತೀವಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. Thank you, thank you.
ಇಂದು ತಾವರೆಕೆರೆ ಗ್ರಾಮ ಪಂಚಾಯಿತಿಯಲ್ಲಿ ಎಲ್ಲ 21 ಜನರ ಒಗ್ಗೂಟಿನಿಂದ, ಒಕ್ಕಲಿನ ಧ್ವನಿಯಿಂದ ಇವತ್ತು ನಮ್ಮ ಸತ್ಯಭಾಮ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಯಾಕೆಂದರೆ ನಮ್ಮ ಧ್ಯೇಯ, ನಮ್ಮ ಅಜೆಂಡಾ ಇರೋದು ಅಭಿವೃದ್ಧಿ. ಈಗ ಯಾಕೆಂದರೆ ಹಿಂದಿನ ಅಧ್ಯಕ್ಷರು ಕೂಡ ಪುಟ್ಟಮ್ಮ ಅವರಾಗಲಿ, ಕವಿತಾ ಅವರಾಗಲಿ, ಸುಷ್ಮಾ ಇವರಾಗಲಿ, ಆಮೇಲೆ ರತ್ನಮ್ಮರವರು ಎಲ್ಲ ಕೂಡ ಅಭಿವೃದ್ಧಿಯ ಗಮನ ಹರಿಸಿದ್ರು. ಅದೇ ರೀತಿ ಅಂಥ ಅಭಿವೃದ್ಧಿಗೆ ಗಮನ ಹರಿಸಿದ್ದಕ್ಕೆ ಇಂಥ ಭವ್ಯವಾದ ಕಚೇರಿ ನಿರ್ಮಾಣ ಆಯಿತು. ಇನ್ನು ಅಲ್ಪಾವಧಿಯಲ್ಲಿ ಸತ್ಯಭಾಮರು ಕೂಡ ಅತ್ಯುತ್ತಮವಾದಂಥ ಕೆಲಸ ಮಾಡ್ತಾರೆ. ಯಾಕೆಂದರೆ ಸಮಾಜಮುಖಿ ಮನಸ್ಸನ್ನು ಇಟ್ಕೊಂಡಿದ್ದಾರೆ. ಸಮಾಜಮುಖಿ ಮನಸ್ಸನ್ನು ಇಟ್ಕೊಂಡು ತಾವರೆಕೆರೆ ಈಗಾಗಲೇ ಮಾದರಿ ಗ್ರಾಮವಾಗಿ ಗಾಂಧಿ ಗ್ರಾಮ ಪುರಸ್ಕಾರಕ್ಕೆ ಪಾತ್ರವಾಗಿದೆ. ಹಾಗಾಗಿ ಅಲ್ಪಾವಧಿಯಲ್ಲಿ ಮತ್ತಷ್ಟು ರಾಷ್ಟ್ರೀಯ ಮಟ್ಟದ ಪ್ರಶಸ್ತಿಯನ್ನು ಗೆಲ್ಲೋಕೆ ಕುಮಾರಿ ಸತ್ಯಭಾಮ ಅವರು ಅವಿರತ ಶ್ರಮ ವಹಿಸ್ತಾರೆ. ಎಲ್ಲರಿಗೂ ಧನ್ಯವಾದಗಳನ್ನ, ಅವಿರೋಧವಾಗಿ ಆಯ್ಕೆ ಮಾಡಿದ್ದಕ್ಕೆ ಎಲ್ಲ ಸದಸ್ಯರಿಗೂ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ.